Hi hello ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಮೇಶ್. ಸ್ನೇಹಿತರೆ, ಶ್ರೀರಾಮ್ ಆಟೋ ಮಾಲ್ ಸೋಲೂರ್ ಈ ವಾರದ ಅಪ್ಡೇಟ್ನ ನಿಮಗೋಸ್ಕರ ತಂದಿದ್ದೀನಿ. ಈ ವಾರ ಅಂತೂ ಲಾಟ್ಗಟ್ಲೆ ಟ್ರಾಕ್ಟರ್ಸ್ ಇದೆ, ಲಾಟ್ಗಟ್ಲೆ ವೈಟ್ ಬೋರ್ಡ್ ಕಾರ್ಗಳಿದಾವೆ, ಲಾಟ್ಗಟ್ಲೆ ಯೆಲ್ಲೋ ಬೋರ್ಡ್ ಕಾರ್ಗಳಿದಾವೆ. ನಿಮ್ಗೆ ಯಾವ ಗಾಡಿ ಬೇಕೋ ಎಲ್ಲ ಗಾಡಿನೂ ಈ ಸಲ ಸಿಗ್ತಾ ಇದೆ. ಈ ವಾರ ಅಂತೂ ಸುಮಾರು ಎಂಬತ್ತರಿಂದ ನೂರು ವೆಹಿಕಲ್ಸ್ನ ನೆಕ್ಸ್ಟ್ ಗುರುವಾರ ನಿಮಗೆ ಈವೆಂಟ್ ಅಲ್ಲಿ ಆ, ಸಿಗ್ತಾ ಇದೆ. ಪ್ರತಿ ಗುರುವಾರನೂ ನಿಮ್ಗೆ ಈವೆಂಟ್ ಇಲ್ಲಿ ನಡೀತಾ ಇರುತ್ತೆ. ಸೊ ಈವೆಂಟ್ಗೆ ಅಲ್ಲ, ನಿಮ್ಗೆ ಈವೆಂಟ್ಗೆ ಬರೋಕ್ ಆಗಿಲ್ಲ ಅಂದ್ರೂ ಯಾವುದೇ ದಿನ ನೀವು ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆವರೆಗೂ ಇಲ್ಲಿ ಅವೈಲೇಬಲ್ ಇರುತ್ತೆ. ನೀವು ಇಲ್ಲಿಗೆ ಬಂದು ಗಾಡಿನ ನೀಟಾಗಿ ಚೆಕ್ ಮಾಡಿಕೊಂಡು ಟೆಸ್ಟ್ ಡ್ರೈವ್ ಮಾಡಿ ಆ ಆ ನಂತರ ನೀವು ಗಾಡಿನ ತಗೊಳ್ಳೋ ಪ್ರಯತ್ನ ಮಾಡಬಹುದು. ಫ್ರೆಂಡ್ಸ್, ಪ್ರತಿ ಗುರುವಾರ ಈವೆಂಟ್ಗೆ ಬರುವವರು ಮಿಸ್ ಮಾಡ್ದೇನೆ ಎಂಟ್ರಿ ಫೀಸ್ ಅಂತ ಇರುತ್ತೆ. ಇಪ್ಪತ್ತು ಸಾವಿರದ ನೂರ ಐವತ್ತು ರೂಪಾಯಿ ಎಂಟ್ರಿ ಫೀಸ್ನ ತರಬೇಕಾಗುತ್ತೆ. ಒನ್ ಅವರ್ ಮುಂಚಿತವಾಗಿ ಬರಬೇಕಾಗುತ್ತೆ. ಅದ್ರ ಜೊತೆಗೆ ಆಧಾರ್ ಕಾರ್ಡ್ನು ಕೂಡ ತರಬೇಕಾಗುತ್ತೆ. ಮುಂಚಿತವಾಗಿ ಬಂದು ಎಂಟ್ರಿ ಫೀಸ್ನ ಕಟ್ಟಿ ನೀವು ಚಲನ್ ತಗೊಂಡು ಯಾವ ಗಾಡಿ ಬೇಕೋ ನಿಮ್ಗೆ ಅದನ್ನ ಚೆಕ್ ಮಾಡಿಕೊಂಡು ಆ ನಂತರ ನೀವು ಈವೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾಗಿರುತ್ತೆ ಫ್ರೆಂಡ್ಸ್. ಅದ್ರ ಜೊತೆಗೆ ಲೋನ್ ಕೂಡ ಅವೈಲಬಲ್ ಇದೆ ಫ್ರೆಂಡ್ಸ್. ಎಷ್ಟೋ ಜನ ದುಡಿಬೇಕು, ನಾನು ಎಲ್ಲೋ ಬೋರ್ಡ್ ಕಾರ್ನ ತಗೊಬೇಕು, ಇಲ್ಲ ಮಿನಿ ಗೂಡ್ಸ್ ವೆಹಿಕಲ್ನ ಟಾಟಾ ಎ ಸಿ ಆಗ್ಲಿ ಯಾವುದೋ ಒಂದು ದುಡಿಯೋಕ್ಕೋಸ್ಕರ ಗಾಡಿ ತಗೊಬೇಕು ಅಂತ ಆಸೆ ಇರುತ್ತೆ. ಆದ್ರೆ ಅವ್ರ ಹತ್ರ ಲಕ್ಷಗಟ್ಟಲೆ ದುಡ್ಡಿರಲ್ಲ. ಅದಕ್ಕೋಸ್ಕರನೇ ಶ್ರೀರಾಮ್ ಆಟೋ ಮಾಲ್ ಅವರು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕೂಡ ಇಟ್ಕೊಂಡಿದ್ದಾರೆ. ನೀವು ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಅಮೌಂಟ್ನ ಪೇ ಮಾಡಿದ್ರೆ, ನಿಮ್ ಸಿಬಿಲ್ ಚೆನ್ನಾಗಿದ್ರೆ ನೀವು ಯಾವ ಯಾವುದೇ ಗಾಡಿನ ತಗೊಳ್ಳಿ, ಅವರು ಲೋನ್ ಹಾಕೊಡ್ತಾರೆ ಫ್ರೆಂಡ್ಸ್. ಅದ್ರ ಬಗ್ಗೆ ಯಾವುದೇ ಚಿಂತೆ ಇಲ್ಲ. ಫಸ್ಟ್ ಇಂದ ಏನ್ ಈ ವಿಡಿಯೋದಲ್ಲಿ ಎಲ್ಲ ವೆಹಿಕಲ್ಸ್ ತೋರಿಸಿದೀನಿ ಫ್ರೆಂಡ್ಸ್, ಎಲ್ಲ ವೆಹಿಕಲ್ಸ್ ನಾಳೆ ಗುರುವಾರ ಈವೆಂಟ್ ಅಲ್ಲಿ ನಿಮ್ಗೆ ಅವೈಲೇಬಲ್ ಇದೆ ಫ್ರೆಂಡ್ಸ್. ಹಾಗೇನೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ನೀವು ಯಾವ ಗಾಡಿ ಡೀಟೇಲ್ಸ್ ಬೇಕಂದ್ರೂ ಕಾಲ್ ಮಾಡಿ ಡೀಟೇಲ್ಸ್ ಕೊಡ್ತಾರೆ. ಹಾಗೇನೆ ಅವ್ರ ಲೊಕೇಶನ್ ಕೂಡ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಹಾಗೇನೆ ನನ್ನ ಚಾನಲ್ ವಾಟ್ಸ್ಆಪ್ ಲಿಂಕ್ ನ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ ಫ್ರೆಂಡ್ಸ್. ನಿಮ್ಗೆ used vehicles ಎಲ್ಲ ಗಾಡಿಗಳದ್ದು ಇನ್ಫಾರ್ಮೇಶನ್ ಸಿಗುತ್ತೆ ಫ್ರೆಂಡ್ಸ್. ಬನ್ನಿ ವಿಡಿಯೋ ನೋಡೋಣ.
ಮೊದಲಿಗೆ ನೋಡಿ ಸರ್, ಯಾರಾದರೂ ಟೂ ವೀಲರ್ಗಳು ನೋಡ್ತಾ ಇದ್ರೆ ಈಗ ಟೂ ವೀಲರ್ಗಳು ಸಹ ಹೋಂಡಾ ಶೈನ್ ಮತ್ತು ಟಿ ವಿ ಎಸ್ ಕಂಪ್ನಿದು ಎರಡು ಗಾಡಿ ಅವೈಲೇಬಲ್ ಇದೆ ಸೋಲೂರು ಶ್ರೀರಾಮ್ ಆಟೋಮಾಲಲ್ಲಿ. ನಿಮಗೆ ಕೈಗೆಟುಕುವ ಬೆಲೆಯಲ್ಲಿ ಗಾಡಿ ಸಿಗುತ್ತೆ. ವೈಟ್ ಬೋರ್ಡ್ ಗಾಡಿಗಳು ಯಾರಾದರೂ ನೋಡ್ತಾ ಇದ್ರೆ ದಯವಿಟ್ಟು ಶ್ರೀರಾಮ್ ಆಟೋಮಾಲ್ಗೆ ಎಂಟ್ರಿ ಕೊಡಿ. ಪ್ರತಿ ಈವೆಂಟಲ್ಲೂ ಭಾಗವಹಿಸಿ. ಪ್ರತಿ ವಾರಕ್ಕೊಮ್ಮೆ ಈವೆಂಟ್ ಇರುತ್ತೆ. ಗಾಡಿ ಟ್ರಯಲ್ ನೋಡ್ಬೋದು ನೀವು. ನೋಡಿ, ಎಲ್ಲ ಹೊಸ ಸ್ಟಾಕ್ ಬಂದಿರೋಂಥ ಗಾಡಿಗಳು, ವೈಟ್ ಬೋರ್ಡ್ ಗಾಡಿಗಳು ಸರ್. ಫಸ್ಟು ಟ್ರಯಲ್ ನೋಡಿ, ಟ್ರಯಲ್ ನೋಡಾದ್ಮೇಲೆ ನಿಮಗೆ ಗಾಡಿ ಓಕೆ ಆಯಿತು ಅಂದರೆ ಅಡ್ವಾನ್ಸ್ ಮಾಡಿಬಿಟ್ಟು ನೀವು ಗಾಡಿನ ಬುಕ್ ಮಾಡ್ಕೊಬೋದು. ಲೋನ್ ಆಪ್ಷನಲ್ಲಿ ಬೇಕಾದರೂ ಸಿಗುತ್ತೆ ಸರ್. ನಿಮ್ಗೆ ಯಾವ ಥರದ ಗಾಡಿ ಬೇಕು ಎಲ್ಲ ಥರದ ಗಾಡಿಗಳು ಸಿಗುತ್ತೆ ನೋಡಿ ಸರ್. ಕ್ವಿಡ್ ಇದೆ, ಮತ್ತು ಅಲ್ಲಿ ನಮಗೆ ಸಫಾರಿ ಇದೆ ನೋಡಿ ಸರ್. ಇಲ್ಲಿ ಸಫಾರಿ ಸಫಾರಿ ಗಾಡಿ ಬಂದಿದೆ. ನಿಮ್ಮ ಕೈಗೆಟುಕುವಂತಹ ಬೆಲೆಯಲ್ಲಿ ಸಿಗುತ್ತೆ ನಮ್ಮಲ್ಲಿ ಸಫಾರಿ ಶ್ರೀರಾಮ್ ಆಟೋ ಮಾಲ್ ಸೋಲೂರಲ್ಲಿ. ನೀವು ಗಾಡಿನ ಓಡಿಸಿ ನೋಡಿ, ಟ್ರಯಲ್ ನೋಡಿ, ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡೇನೆ ಗಾಡಿನ ವ್ಯಾಪಾರ ಮಾಡಿ ಸರ್. ವೈಟ್ ಬೋರ್ಡ್ ಗಾಡಿಗಳು ಯಾರಾದರೂ ನೋಡ್ತಾ ಇದ್ದರೆ ಶ್ರೀರಾಮ್ ಆಟೋ ಮಾಲ್ ಸೋಲೂರು ಭೇಟಿ ನೀಡಿ ಸರ್. ಇದೇ ರೀತಿ ಗೂಡ್ಸ್ ಗಾಡಿಗಳು ನೋಡ್ತಾ ಇದ್ರೆ ನೋಡಿ ಸರ್, ನಿಮಗೆ ಎಲ್ಲ ಹೊಸ ಸ್ಟಾಕೆ ಬಂದಿದೆ ಸರ್. ಆಟೋಗಳು ನೋಡ್ತಾ ಇದ್ದೀರಾ, ತ್ರೀ ವೀಲರ್ ಆಟೋ, ಲಗೇಜ್ ಆಟೋಗಳು ಕೈಗೆಟುಕುವ ಬೆಲೆಯಲ್ಲಿ. ನಿಮಗೆ ಎಲೆಕ್ಟ್ರಿಕಲ್ ಆಟೋ ಬೇಕಾ? ಎಲೆಕ್ಟ್ರಿಕಲ್ ಆಟೋ ಅವೈಲೇಬಲ್ ಇದೆ. ಅಶೋಕ್ ಲೈಲ್ಯಾಂಡ್ ನೋಡಿ ಸರ್, ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು. ನಿಮಗೆ ಲೋನ್ ಆಪ್ಷನಲ್ಲಿ ಬೇಕಾದರೂ ಸಿಗುತ್ತೆ. ಎಲ್ಲ ಡಾಕ್ಯುಮೆಂಟ್ ನಿಮಗೆ ರನ್ನಿಂಗ್ ಸಿಗುತ್ತೆ. ಲೋನ್ ಆಪ್ಷನಲ್ಲಿ ನಿಮಗೆ ಸಿಗುತ್ತೆ. ಒಳ್ಳೆ ಸಿಬಿಲ್ ಇತ್ತು ಅಂದರೆ ನಿಮಗೆ ಲೋನಿನ ಬಗ್ಗೆ ಯೋಚನೆ ಮಾಡೋಂಗಿಲ್ಲ. ನಮ್ಮ ಶ್ರೀರಾಮ್ ಆಟೋ ಮಾಲಲ್ಲಿ ಲೋನ್ಗೆ ನಿಮಗೆ ಬೇಕಾದಂತಹ ಎಲ್ಲ ಡಾಕ್ಯುಮೆಂಟ್ಸ್ ಸಹ ಸಿಗುತ್ತೆ. ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಲೋನ್ ಆಪ್ಷನ್ಗೆ ಯಾವ ಥರ ಹೋಗಬೇಕು, ಯಾವ ಥರ ಮಾಡಿಸ್ಕೊಬೇಕು ಅಂದ್ಬಿಟ್ಟು ನಮ್ಮ ಎಕ್ಸಿಕ್ಯೂಟಿವ್ಗಳು ನಿಮಗೆ ಹೆಲ್ಪ್ ಮಾಡ್ತಾರೆ. ಒಂದೊಮ್ಮೆ ಭೇಟಿ ನೀಡಿ ಶ್ರೀರಾಮ್ ಆಟೋ ಮಾಲ್ಗೆ, ಒಂದು ಸರಿ ಭೇಟಿ ನೀಡಿ. ನಿಮಗೆ ಕೈಗೆಟುಕುವ ಬೆಲೆಯಲ್ಲಿ ಗೂಡ್ಸ್ ಗಾಡಿಗಳು ಯಾವುದೇ ಥರ ಗಾಡಿ ಬೇಕಾದರೂ ಸಿಗುತ್ತೆ ನಿಮಗೆ. ಜೀತೋ ಬೇಕಾ? ಜೀತೋ ಗಾಡಿ ಸಿಗುತ್ತೆ. ಮ್ಯಾಕ್ಸಿಮೋ ಬೇಕಾ? ಮ್ಯಾಕ್ಸಿಮೋ ಗಾಡಿ ಸಿಗುತ್ತೆ ನೋಡಿ ಸರ್. ನಿಮಗೆ ಗೂಡ್ಸ್ ಗಾಡಿಗಳು ಯಾವ ಗಾಡಿ ಬೇಕು ಎಲ್ಲ ಹೊಸ ಸ್ಟಾಕ್ ಬಂದಿದೆ ಸರ್ ಸೋಲೂರು ಶ್ರೀರಾಮ್ ಆಟೋ ಮಾಲಲ್ಲಿ. ಲೈಲ್ಯಾಂಡು, ಬುಲೆರೋ, ಜೀತೋ ಎಲ್ಲ ಗಾಡಿಗಳು ಸಿಗುತ್ತೆ ಸರ್. ಹಾಗೆ ಮುಂದೆ ಬಂದರೆ ಟಾಟಾ ಎ ಸಿ ಹೆಚ್ ಟಿ ನೋಡ್ತಾ ಇದ್ದೀರಾ ಸರ್ ಯಾರಾದರೂ? ಕಮ್ಮಿ ಬೆಲೆಯಲ್ಲಿ ನಿಮಗೆ ಟಾಟಾ ಎ ಸಿ ಎಚ್ ಟಿ ಕೂಡ ಸಿಗುತ್ತೆ, ಲೋನ್ ಆಪ್ಷನಲ್ಲೂ ಕೂಡ ಸಿಗುತ್ತೆ. ಟಾಟಾ ಎ ಸಿ ಎಚ್ ಟಿ ಹದಿನೇಳು ಮಾಡಲ್ ಗಾಡಿಗಳು ಸರ್, ಹದಿನೇಳು ಮಾಡಲು ಗಾಡಿ ಸಿಗುತ್ತೆ, ಹದಿನೆಂಟು ಮಾಡಲು ಗಾಡಿ ಸಿಗುತ್ತೆ. ನಿಮಗೆ ಟಾಟಾ ಏಸ್ ಗೋಲ್ಡ್ ಬೇಕಾ? ಟಾಟಾ ಏಸ್ ಗೋಲ್ಡು ಸಹ ಇದೆ ಸರ್, ಅವೈಲೇಬಲ್ ಇದೆ. ಕಮ್ಮಿ ರೇಟಿನ ಗಾಡಿ ಬೇಕಾ? ನೋಡಿ ಸರ್, ಇದು ಎರಡು ಸಾವಿರದ ಎಂಟು ಮಾಡಲು, ಕ್ಯಾಂಟೀನ್ಗೆ ರೆಡಿ ಇರುವಂಥ ಗಾಡಿ. ನೀವೇನು ಇಲ್ಲ, ತಗೊಂಡು ಹೋಗಿ ಡೈರೆಕ್ಟಾಗಿ ಕ್ಯಾಂಟೀನ್ ಯೂಸ್ ಮಾಡ್ಬೋದು ಅಷ್ಟೇ. ಎಲ್ಲ ರೆಡಿ ಇದೆ ಕ್ಯಾಂಟೀನ್ಗೆ, ಕಂಟೈನರ್ ಕಟ್ಟಿರೋದು, ಕ್ಯಾಂಟೀನ್ಗೆ ರೆಡಿ ಇರುವಂಥ ಗಾಡಿ ಸರ್ ಇದು. ಕಮ್ಮಿ ಮಾಡಲು ಗಾಡಿ, ಕೈಗೆಟ್ಕೋ ಬೆಲೆಯಲ್ಲಿ ಸಿಗುತ್ತೆ. ಇವೆಲ್ಲ ಟಾಟಾ ಏಸ್ ಗೋಲ್ಡ್ ನೋಡಿ ಸರ್, ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, ಇಪ್ಪತ್ತು ಮಾಡಲು, ಹದಿನೆಂಟು ಮಾಡಲು, ಯಾವ ಗಾಡಿ ಬೇಕು ನೋಡಿ ಸರ್, ಎಲ್ಲ ಮಾಡಲು ಗಾಡಿಗಳೇ ಸರ್. ಎಲ್ಲ ಹೊಸ ಸ್ಟಾಕ್ ಸರ್ ನಿಮಗೆ ಗಾಡಿಗಳು. ಲೋನ್ ಆಪ್ಷನಲ್ಲಿ ನಿಮಗೆ ಸಿಬಿಲ್ ಚೆನ್ನಾಗಿದ್ರೆ ಸರ್, ಲೋನ್ ಆಪ್ಷನಲ್ಲಿ ಒಳ್ಳೆ ಗಾಡಿಗಳು ಸಿಗುತ್ತೆ. ಬನ್ನಿ ಶ್ರೀರಾಮ್ ಆಟೋ ಮಾಲ್ಗೆ ಬನ್ನಿ, ಈವೆಂಟಲ್ಲಿ ಭಾಗವಹಿಸಿ ಸರ್. ಏಸ್ ಮೆಗಾ ಬೇಕಾ? ಮೆಗಾ ಇದೆ. ಟಾಟಾ ಏಸ್ ಮೆಗಾಗಳಿದೆ, ಮೆಗಾ ಎಕ್ಸೆಲ್ ಇದೆ ನೋಡಿ ಸರ್. ನೋಡಿ ಸರ್, ಗಾಡಿ ನೋಡಿ ಸರ್, ಬಂಬಟಾಗ ಇದೆ ನೋಡಿ ಸರ್. ನೀವು ಏನು ತಗೊಂಡೋಗಿ ದಿವಸ ಓಡಿಸೋದು ಅಷ್ಟೇ. ಹೆಂಗೈತೆ ನೋಡಿ ಸರ್, ಒಂದು ರೂಪಾಯಿ ಖರ್ಚಿಲ್ಲ, ಸಿಂಗಲ್ ಓನರಲ್ಲಿ ಓಡ್ತಾರಂತ ಗಾಡಿ ಸರ್. ಹದಿನೇಳು ಮಾಡಲು ಗಾಡಿ ಸರ್. ನೋಡಿ ಸರ್, ಇಪ್ಪತ್ತು ಮಾಡಲು ಗಾಡಿ ಕಾಣಂಗೆ ಅಂತದ್ದು ಹದಿನೇಳು ಮಾಡಲು ಗಾಡಿ.
ಮೆಗಾ ಎಕ್ಸೆಲ್ಗಳು ನಿಮಗೆ ಎಷ್ಟು ಬೇಕು ಗಾಡಿಗಳು ಇದಾವೆ ಸರ್. ಎಲ್ಲ ಹೊಸ ಸ್ಟಾಕ್ ಸರ್. ಬಂದರೆ ನೀವು ಆರಾಮಾಗಿ ಒಂದು ಗಾಡಿನ ತಗೊಂಡೇ ಹೋಗ್ಬೋದು ಸರ್. ಬುಕ್ಕಿಂಗ್ ಮಾಡಿದಿರನೇ ನೀವು ಹೋಗೋಕ್ಕೆ ಚಾನ್ಸೇ ಇಲ್ಲ. ಗಾಡಿ ಟ್ರಯಲ್ ನೋಡ್ಬಿಟ್ಟು ಆ ಥರ ಗಾಡಿಗಳಿದೆ, ಬನ್ನಿ ಸರ್. ಅದೇ ರೀತಿ ಹಾಗೆ ಮುಂದೆ ಬಂದರೆ ಟಾಟಾ ಇಂಟ್ರಾ ನೋಡ್ತಾ ಇದ್ದೀರಾ ಸರ್. ವಿ ಟೆನ್ ಬೇಕಾ ಸರ್? ವಿ ಟೆನ್ ಇಂಟ್ರಾ ಇದೆ ನೋಡಿ ಸರ್. ಎರಡು ಗಾಡಿ ವಿ ಟೆನ್ ಇದೆ. ವಿ ಟ್ವೆಂಟಿ ಬೇಕಾ ಸರ್? ವಿ ಟ್ವೆಂಟಿ ಗಾಡಿನೂ ಇದೆ ಸರ್. ವಿ ತರ್ಟಿ ಬೇಕಾ ಸರ್? ನೋಡಿ ಸರ್, ವಿ ತರ್ಟಿ ಗಾಡಿನೂ ಸಹ ಇದೆ. ನಿಮ್ಗೆ ಯಾವ ಗಾಡಿ ಬೇಕು sir? V ten, V twenty, V thirty ಯಾವ ಗಾಡಿ ಬೇಕು ಬನ್ನಿ ಸರ್. ಎಲ್ಲ ಹೊಸ ಸ್ಟಾಕ್ ಸರ್. ಗಾಡಿಗಳು ಚೆನ್ನಾಗವೆ. ನೀವು ಗಾಡಿ ನೋಡಿ, ಟ್ರಯಲ್ ನೋಡಿ ಸರ್, ಟೆಸ್ಟ್ ಡ್ರೈವ್ ನೋಡಿ ಸರ್. ಸೂಪರ್ ಎ ಸಿಗಳು ಬೇಕಾ ನೋಡಿ ಸರ್. ಒಂದು, ಎರಡು, ಮೂರು ಗಾಡಿ ಇದೆ ನೋಡಿ ಸರ್. ಸೂಪರ್ ಎ ಸಿಗಳು ನೋಡೋಕೆ ಹೆಂಗಿದೆ ನೋಡಿ ಸರ್, ಸೂಪರ್ ಆಗಿದೆ ಗಾಡಿ. ಟ್ರಯಲ್ ನೋಡಿ ಸರ್. ನಿಮ್ಮ ಕೈ ಮೇ ಕೈಗೆಟ್ಕೋ ಬೆಲೆ ಸಿಗ್ತಾವೆ ಸರ್ ಗಾಡಿಗಳು. ಆರಾಮಾಗಿ ತಗೊಂಬಂದು ನೋಡಿ ಸರ್. ಇಂಟ್ರಾ ವಿ ತರ್ಟಿ ಇಲ್ಲೊಂದು ಐತೆ ನೋಡಿ ಸರ್. ಆರಾಮಾಗಿ ತಗೊಂಬೋದು ಸರ್. ನಿಮಗೆ ಲೋನ್ ಆಪ್ಷನಲ್ಲಿ ಗಾಡಿಗಳು, ನಿಮಗೆ ಆರಾಮಾಗಿ ಸಿಬಿಲ್ ಚೆನ್ನಾಗಿತ್ತು ಅಂದರೆ ಒಳ್ಳೆ ಲೋನ್ ಆಪ್ಷನಲ್ಲಿ ಗಾಡಿಗಳು ಸಿಗುತ್ತೆ. ಗೂಡ್ಸ್ ಗಾಡಿಗಳು ಮಿಸ್ ಮಾಡ್ಕೊಂಬೇಡಿ ಸರ್. ನೋಡಿ ಸರ್, ಜನ ಯೋಧ ಸರ್. ಒಂದೇ ಒಂದು ಗಾಡಿ ಐತೆ ನೋಡಿ ಸರ್. ನಿಮ್ಗೆಲ್ಲಾದರೂ ಸಿಮೆಂಟ್ ಗಿಮೆಂಟ್ ಹೊಡೆಯೋಕೆ, ಕಂಬಿ ಹೊಡೆಯೋಕೆ ಈ ಥರ ಇತ್ತು ಅಂದರೆ ನೋಡಿ ಸರ್, ಗಾಡಿ ಜನಾನ್ ಯೋಧ ತುಂಬ ಚೆನ್ನಾಗಿದೆ ಗಾಡಿ ನೋಡಿ ಸರ್. ಫುಲ್ಲು ಬಾಡಿ ತೋರಿಸ್ತೀನಿ ನೋಡಿ ಸರ್ ಗಾಡಿದು. ತಗೊಂಡೋಗಿದ್ದ ದಿವಸನೇ ಓಡಿಸೋದು ಸರ್, ಏನಿಲ್ಲ. ಗಾಡಿ ನಿಮಗೆ ರೆಡಿ ಇದೆ. ಸಿಮೆಂಟ್ ಹೊಡಿಬೇಕಾ, ಕಂಬಿ ಹೊಡಿಬೇಕಾ, ಯಾವುದಕ್ಕೆ ಬೇಕಾದ್ರೆ ಯೂಸ್ ಆಗುತ್ತೆ ನೋಡಿ ಸರ್. ಒಂದು ಸರಿ ಭೇಟಿ ನೀಡಿ ಸರ್ ಸೋಲೂರು ಶ್ರೀರಾಮ್ ಆಟೋ ಮಾಲ್ಗೆ. ಪ್ರತಿ ವಾರ ಈವೆಂಟ್ ಇರುತ್ತೆ ಸರ್, ಪ್ರತಿ ಗುರುವಾರ ಈವೆಂಟ್ ಇರುತ್ತೆ. ಇಪ್ಪತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಕಟ್ಬಿಟ್ಟು ಟೋಕನ್ ತೊಗೊಳ್ಳಿ. ನಿಮಗೆ ಗಾಡಿ ಯಾವುದು ಆಗಿಲ್ಲ ಅಂದರೆ ಇಪ್ಪತ್ತು ಸಾವಿರ ರೂಪಾಯಿ ನಿಮಗೆ ರಿಟರ್ನ್ ಕೊಡ್ತೀವಿ ಸರ್. ನಿಮ್ಮ ಗಾಡಿ ಯಾವುದು ಓಕೆ ಆಗಿಲ್ಲ ಅಂದರೆ ಇಮ್ಮಿಡಿಯೇಟ್ ಅಲ್ಲೇ ರಿಟರ್ನ್ ಸಿಗುತ್ತೆ ಸರ್ ನಿಮ್ಗೆ ಅಮೌಂಟು. ಯಾವುದೇ ಕಾರಣಕ್ಕೂ ಈ ಚಾನ್ಸ್ನ ಮಿಸ್ ಮಾಡ್ಕೊಂಬೇಡಿ ಸರ್. ಗೂಡ್ಸ್ ಗಾಡಿಗಳು ನಿಮ್ಗೆ ಯಾವ ಗಾಡಿ ಬೇಕು, ಇಂಥ ಗಾಡಿ ಇಲ್ಲ ಅನ್ನಂಗಿಲ್ಲ ಸರ್. ಎಲ್ಲ ಗಾಡಿ ಇದೆ, ಎಲ್ಲ ಹೊಸ ಸ್ಟಾಕ್ ಬಂದಿದೆ ನೋಡಿ ಸರ್. ಹಾಗೆ ಮುಂದೆ ಬಂದರೆ ನೋಡಿ ಸರ್, ಮೂರು ಜೆ ಸಿ ಬಿ ಇದ್ದಾವೆ ಸರ್. ಯಾರಿಗಾದ್ರೂ ಜೆ ಸಿ ಬಿಗಳು ಬೇಕಂದರೆ ನೋಡಿ ಸರ್, ಟಾಟಾ ಇಟಾಚಿ ಕಂಪ್ನಿ ಸರ್ ಇವು. ಮೂರು ಜೆ ಸಿ ಬಿ ಇದೆ ಸರ್. ಒಳ್ಳೆ ಕೊಟೇಶನ್ ಕೊಡಿ ಸರ್. ನೀವು ಬೆಸ್ಟ್ ಕೊಟೇಶನ್ ಕೊಟ್ಟರೆ ನೋಡಿ ಸರ್, ಜೆ ಸಿ ಬಿಗಳು ಅಪ್ರೂವಲ್ ಬರುತ್ತೆ. ಇವಾಗಿನ ಇದರಲ್ಲಿ ನಿಮಗೆ ಜೆ ಸಿ ಬಿಗಳು ಯಾರಾದ್ರು ಹುಡುಕ್ತಾ ಇದ್ರೆ, ತುಂಬ ಜನ ಕೇಳ್ತಿರ್ತೀರಾ ಜೆ ಸಿ ಬಿ ಬೇಕು, ಜೆ ಸಿ ಬಿ ಬೇಕು ಅಂತ. ಮೂರು ಗಾಡಿ ಇದೆ ಸರ್. ಮೂರು ಗಾಡಿಗೂ ಆಗಿಲ್ಲ ಅಂದರೆ ಒಂದೊಂದು ಗಾಡಿ ಕೊಟೇಶನ್ ಕೊಡಿ ಸರ್. ಒಳ್ಳೆ ರೇಟ್ ಕೊಡಿ, ಒಳ್ಳೆ ಅಪ್ರೂವಲ್ ಬರುತ್ತೆ ಸರ್. ಯೋಚನೆ ಮಾಡೋಂಗಿಲ್ಲ ಸರ್. ಗಾಡಿ ನೋಡಿದ ದಿವಸನೇ ನೀವು ಗಾಡಿ ಅಪ್ರೂವಲ್ ಬಂದರೆ ಇಮ್ಮಿಡಿಯೇಟ್ ತಗೊಂಡೋಗಿ ಓಡಿಸೋದು ಅಷ್ಟೇ ಸರ್. ಗಾಡಿ ಗಾಡಿ ಮಾತ್ರ ಸೂಪರ್ ಆಗಿದೆ ನೋಡಿ ಸರ್. ಹಾಗೆ ಮುಂದೆ ಬಂದರೆ ಟ್ರ್ಯಾಕ್ಟರ್ ನೋಡ್ತಾ ಇದ್ದೀರಾ ಸರ್ ಯಾರಾದರೂ? ನೋಡಿ ಸರ್, ಫೋರ್ಸ್ ಕಂಪ್ನಿದು ಟ್ರ್ಯಾಕ್ಟರ್ ಇದೆ, ವಿ ಎಸ್ ಟಿ ಶಕ್ತಿ ಇದೆ.
ಜಾಂಡೀರ್ ನೋಡ್ತಾ ಇದ್ದೀರಾ ಸರ್? ನೋಡಿ ಸರ್, ಜಾಂಡೀರ್ ಟ್ರ್ಯಾಕ್ಟರ್ ಸಹ ಇದೆ. ಹಾಗೆ ಮುಂದೆ ನೋಡಿ ಸರ್, ಯಾರಾದರೂ ಮಿನಿ ಟ್ರ್ಯಾಕ್ಟರ್ ನೋಡ್ತಾ ಇದ್ದೀರಾ? ನೋಡಿ ಸರ್, ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, ಶೋರೂಮಿಂದ ಇವಾಗ ಬಂದಂಗಿದೆ ಗಾಡಿ. ಯಾರಾದರೂ ಮಿನಿ ಟ್ರ್ಯಾಕ್ಟರ್ ಅಡಿಕೆ ಗಿಡ ಉತ್ತಕ್ಕೆ ತಗೊಳಂಗಿದ್ರೆ ನೋಡಿ ಸರ್, ಸೂಪರ್ ಆಗಿದೆ. ಸ್ವರಾಜ್ ನೋಡಿ ಸರ್, ಎರಡು ಸಾವಿರದ ಇಪ್ಪತ್ತರ ಮಾಡಲು ಸರ್. ಗಾಡಿ ನೋಡಿ ಸರ್ ಹೆಂಗೈತೆ, ಮುತ್ತು ಮುತ್ತಿದ್ದಂಗೆ ಐತೆ ನೋಡಿ ಸರ್. ಸ್ವರಾಜ್ ಗಾಡಿ ಸರ್, ಎರಡೂ ಸ್ವರಾಜ್ ಗಾಡಿ. ನೋಡಿ ಸರ್, ಇಲ್ಲೊಂದು ಮಿನಿ ಟ್ರ್ಯಾಕ್ಟ್ರು ಸೊನಾಲಿಕಾ ಇದೆ ನೋಡಿ ಸರ್. ಸೊನಾಲಿಕಾ ಇದೆ, ಪವರ್ ಟ್ರ್ಯಾಕ್ ಇದೆ, ಫೋರ್ಸ್ ಬಲ್ವಾನ್ ಇದೆ ನೋಡಿ ಸರ್. ಜಾಂಡೀರು, ಯಾರಾದ್ರು ಜಾಂಡೀರು ಗಾಡಿ ನೋಡ್ತಾ ಇದ್ರೆ ನೋಡಿ ಸರ್, ಮಸ್ತಾಗಿದೆ ನೋಡಿ ಸರ್ ಗಾಡಿ. ಹಾಗೆ ವಿ ಎಸ್ ಟಿ ಶಕ್ತಿ ನೋಡಿ ಸರ್, ವಿ ಎಸ್ ಟಿ ಶಕ್ತಿ ಇದೆ, ಸನ್ಮಾನ್ ಇದೆ ನೋಡಿ ಸರ್. ಯಾವ ಥರ ಗಾಡಿ ಬೇಕು ನೋಡಿ ಸರ್, ಎಲ್ಲ ಥರ ಗಾಡಿ ಸಿಗುತ್ತೆ. ಟ್ರ್ಯಾಕ್ಟರ್ಗಳು ನಿಮಗೆ ಲೋನ್ ಆಪ್ಷನಲ್ಲಿ ಸಿಗುತ್ತೆ. ಉಳುಮೆ ಮಾಡೋರ್ಗಂತೂ ಒಳ್ಳೆ ಗಾಡಿಗಳು, ಸೂಪರಾಗಿದೆ ನೋಡಿ ಸರ್ ಗಾಡಿ.